ಭೂಮಿ ಇದೆ, ಬೆಂಕಿ ಇದೆ, ಗಾಳಿ ಇದೆ, ನೀರು ಇದೆ, ಆಕಾಶ ಇದೆ. ಈ ಭೂಮಿಯಲ್ಲಿ ಒಂದು ಕೊರತೆ ತತ್ವ ಇಲ್ಲದೆ ಇದ್ದರೆ ನಿಮ್ಮನ್ನೇನು ಮಾಡ್ತಾರೆ? ಪಂಚಭೂತಗಳಲ್ಲಿ ಲೀನ್ ಮಾಡಿಬಿಡ್ತಾರೆ. ಆ ಪಂಚಭೂತಗಳಲ್ಲಿ ಲೀನ್ ಆಗುತ್ತಲ್ಲ, ಈ ಜಗತ್ತು ಅಲ್ಪ ಜಗತ್ತು ಮಹಾ ಜಗತ್ತಿನಲ್ಲಿ ಲೀನಾಗುತ್ತೆ, ಈ ಜೀವಾತ್ಮ ಪರಮಾತ್ಮ ಲೀನಾಗುತ್ತೆ. ಇದೇ ತತ್ವ ಹೇಳ್ತಕ್ಕಂಥ ಸನಾತನ ಧರ್ಮ, ಇದನ್ನು ಬಿಟ್ಟರೆ ಬೇರೆ ಇಲ್ಲ. ಹಾಗಾಗಿ ಈ ಸನಾತನ ಧರ್ಮದಲ್ಲಿರ್ತಕ್ಕಂಥ ತತ್ವ ಎಲ್ಲರಿಗೂ ಅವಕಾಶ ಕೊಡ್ತಕ್ಕಂಥದ್ದು. ನೀನು ಬದುಕು, ನಾನು ಬದುಕೋಣ, ಸಹನ ಭವತು ಸಹನ ಉಪನಕ್ತು ಇತ್ಯಾದಿ ಮಂತ್ರಗಳನ್ನು ನಾವು ಹೇಳ್ತೀವಿ. ಮಂತ್ರಘೋಷದ ಆಶಯ ಏನಂದರೆ ಈ ಇಡೀ ಜಗತ್ತು ಸುಖವಾಗಿ ಬದುಕೋಣ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸಕಲ ಜೀವಿಗಳಿಗೂ ಲೇಸನ್ನು ಬಯಸೋಣ. ಹಾಗಾಗಿ ಈ ಜಗತ್ತನ್ನು ಸುಂದರವಾಗಿ ಪರಮಾತ್ಮ ಯಾವ ರೀತಿ ಸೃಷ್ಟಿ ಮಾಡಿದನೋ ಅದೇ ಸೃಷ್ಟಿಯನ್ನು ಯಥಾವತ್ತಾಗಿ ನಾವು ತಗೊಂಡು ಮುಂದಿನ ಪೀಳಿಗೆ ಕೊಡೋಣ ಅಂತ ಹೇಳ್ತಕ್ಕಂಥ ಒಂದು ತತ್ವ ದೇಶ ಜನಾಂಗ ಇತ್ತ ಸನಾತನ ಜನಾಂಗ. ಹಾಗಾಗಿ ನಾವು ಈ ಜನಾಂಗ, ಈ ತತ್ವ, ಈ ವಿಚಾರಗಳನ್ನು ನಿರಂತರವಾಗಿ ಚಿರಂಜೀವಿಯಾಗಿ ಇಡಬೇಕಾದ್ರೆ ನಮ್ಮಲ್ಲಿ ಕ್ಷಾತ್ರ ತೇಜಸ್ಬೇಕಾಗತ್ತೆ. ಭಾಳಷ್ಟು ಜನ ನಾವೆಲ್ಲ ಹಿಂದೆ ನಮ್ಮ ಹಿರಿಯರು ಹರಿನಾರಾಯಣ, ಶ್ರೀ ಕೃಷ್ಣ ಕೃಷ್ಣ, ಶಿವ ಶಿವ, ಹರ ಹರ ಮಹಾದೇವ ಈ ರೀತಿ ಹೇಳ್ಕೊಂಡು ಭಗವತ್ನಲ್ಲಿ ಒಂದು ಮೂರ್ತಿ ಎದುರ್ಕೊಂಡು ಧ್ಯಾನಕ್ಕೆ ಕುತ್ಕೊಂಡ್ಬಿಟ್ವಿ. ನಮ್ಮ ಶತ್ರುಗಳು ನಮ್ಮ ತಲೆ ಹೊಡೆದ್ರು, ನಮ್ಮ ಸಂಪತ್ತನ್ನು ಬಚ್ಚಿದ್ರು, ಎಲ್ಲ ಮಾಡಿದ್ರು. ಭಗವಂತ ಕಾಯ್ತಾನೆ, ಭಗವಂತ ಕಾಯ್ತಾನೆ ಅಂತ. ಆದರೆ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅದೇ ಭಗವಂತ ಶಿವನ ಕೈಯಲ್ಲಿ ತ್ರಿಶೂಲ ಇದೆ, ಅದೇ ರಾಮನ ಕೈಯಲ್ಲಿ ಬಿಲ್ಲು ಬಾಣ ಇದೆ, ಅದೇ ಕೃಷ್ಣನ ಕೈಯಲ್ಲಿ ಚಕ್ರ ಇದೆ, ವಿಷ್ಣು ಕೈ, ಕೃಷ್ಣ ಮತ್ತು ವಿಷ್ಣು ಕೈಯಲ್ಲಿ, ಅದೇ ದೇವಿ ಕತ್ತಿ ಇದೆ. ಎಲ್ಲ ದೇವಾನುದೇವತೆಗಳಲ್ಲಿ ಕೈಯಲ್ಲಿ ಅಸ್ತ್ರಗಳಿದಾವು. ಹಾಗೆ ಶಾಸ್ತ್ರ ವರದ ಹಸ್ತ ಇದೆ. ವರದ ಹಸ್ತ ಆಗಿದೆ, ಸಮೃದ್ಧವಾಗಿ ಮಕ್ಕಳೇ ಬದುಕಿರಿ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮೃದ್ಧತೆಗೆ ಧಕ್ಕೆ ಬಂದಾಗ ಈ ಖಡ್ಗ, ತ್ರಿಶೂಲ ಎಲ್ಲ ಚಕ್ರಗಳನ್ನು ಬಳಸಿ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಬುದ್ಧಿ ಕೊಟ್ಟನ ಭಗವಂತ ಒಳ್ಳೆಯದು ಕೆಟ್ಟದ್ದನ್ನು, ಒಳ್ಳೆಯದನ್ನು ಬೆಳೆಸ್ತಾ ಕೆಟ್ಟದ್ದನ್ನು ಅಳಿಸ್ತಾ ವ್ಯಕ್ತಿತ್ವವನ್ನು ವಿಕಾಸಗೊಳಿಸ್ಬೇಕು ಅಂತ. ಹಾಗೆ ಕೆಟ್ಟದ್ದನ್ನು ನಮ್ಮ ಬದುಕಿಗೆ ಬಂದಾಗ ಅದನ್ನು ಓಡಿಸುವ ಒಡೆದು ಓಡಿಸುವ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಭಗವಂತ ನಮ್ಗೆ ಕೊಟ್ಟದಾನೆ, ಶಕ್ತಿ ಕೊಟ್ಟದಾನೆ. ಅದನ್ನು ಕ್ಷಾತ್ರ ತೇಜಸ್ಸು ಅಂತ ಹೇಳ್ತಾರೆ. ಈ ಜಗತ್ತು ಬದುಕಬೇಕಾದ್ರೆ, ಈ ಭಾರತ ಬದುಕಬೇಕಾದ್ರೆ ನಾವು ಒಂದು ಆಗಬೇಕು, ನಮ್ಮಲ್ಲಿ ಭಿನ್ನತೆಯನ್ನು ಅಳಿಸ್ಬೇಕು. ನಮ್ಮ ಭಿನ್ನತೆ ನಮ್ಮ ಅಡಿಗೆ ಮನೆಯಲ್ಲಿರಲಿ, ನಮ್ಮ ದೇವರ ಮನೆ ಇರಲಿ, ಅಂಗಳಕ್ಕೆ ಬರೋದು ಬೇಡ, ಅಂಗಳಕ್ಕೆ ಬರೋದು ಬೇಡ, ಭಿನ್ನತೆ ಬೇಡ ಅನ್ನೋದ್ರ ಮುಖಾಂತರ ಈ ದತ್ತಪೀಠದ ಹೋರಾಟ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಸಾಂಘಿಕ ಹೋರಾಟ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಇತ್ಯಾದಿ ನಮ್ಮ ಪರಿವಾರ ಸಂಘದವರು ಹೋರಾಟದ ಮುಖಾಂತರ ಈ ಬೆಳವಣಿಗೆ ಸಾಧ್ಯ ಆಯಿತು. ನಾವು ಅಲ್ಲಿ ಹೋದಾಗ ಕೊಳಕು ಬಟ್ಟೆ ಹಾಕ್ಕೊಂಡು, ದತ್ತಪೀಠದಲ್ಲಿ ಕೊಳಕು ಬಟ್ಟೆ ಹಾಕ್ಕೊಂಡು ಅವನ ಪಕ್ಕಕ್ಕೆ ಹೋಗೋಕೆ ನಮ್ಗೆ ಅಸಹ್ಯ ಆಗೋದು. ಅಂಥ ವ್ಯಕ್ತಿ ಆ ದೇವಸ್ಥಾನ ಎದುರಿಗಿಂದಿದ್ದ, ನೀವು ಅಲ್ಲಿಗೆ ಹೋಗಕ್ಕೆ ನಿಮಗೆ ಪ್ರವೇಶ ಇಲ್ಲ ಅಂತ ಹೇಳ್ತಿದ್ದ. A C D C tahsildar ಬಂದು ನಮ್ಮನ್ನು ಕರ್ಕೊಂಡು ಕೀ ತೊಗೊಂಡು ಒಳಗೆ ಕರ್ಕೊಂಡು ಒಂದು ಪರಿಸ್ಥಿತಿ ಇತ್ತು. ಇವತ್ತ ಇವತ್ತು ಇಲ್ಲ, ಆದರೆ ಇನ್ನೊಂದು ಐದು ದಿವ್ಸ ಬಿಟ್ಟರೆ ಅಲ್ಲಿ ಅವರೇ ಇರ್ತಾರೆ. ಆಗ ಆಗಬಾರ್ದು ಅನ್ನಂಗಿದ್ರೆ ನಾವು ನಿತ್ಯ ಜಾಗೃತ ಆಗಬೇಕು, ನಮ್ಮ ತತ್ವ ನಿರಂತರವಾಗಿರಬೇಕು, ನಮ್ಮ ಹೋರಾಟ ನಿರಂತರವಾಗಿರಬೇಕು. ನಮ್ಮ ಬದುಕನ್ನು ಯಾರು ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಾಗ ಮಾತ್ರ ಈ ಭಾರತ ಉಳಿಯುತ್ತೆ. ಈ ಭಾರತ ಉಳಿದ್ರೆ ಇಡೀ ಜಗತ್ತು ಸಮೃದ್ಧಿಯಾಗಿರುತ್ತೆ. ಭಾರತ ನಶಿಸಿ ಹೋದರೆ ಬಾಂಗ್ಲಾ ಏನಾಯಿತು, ಸಿರಿಯಾ ಏನಾಗುತ್ತೆ, ಎಲ್ಲ ನೋಡ್ತೀರಿ ನೀವೆಲ್ಲ. ಅದೇ ಪರಿಸ್ಥಿತಿ ಇಡೀ ಜಗತ್ತಿನಲ್ಲಿ ಆಗಬಾರ್ದು ಅಂದರೆ ನಾವು ನಾವು ಕಟಿಬದ್ಧರಾಗಬೇಕು, ನಮ್ಮ ಸಿದ್ಧಾಂತಕ್ಕೆ ನಾವು ಬದ್ಧರಾಗಬೇಕು. ಅದನ್ನು ಜೀವಂತಗೊಳಿಸ್ಬೇಕಾದ್ರೆ ನಮ್ಮ ವ್ಯವಸ್ಥೆಯನ್ನು ನಾವು ಭದ್ರಗೊಳಿಸ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂಥೇಳಿ ಅಂಥ ಸದ್ಬುದ್ಧಿ ನಿಮಗೆಲ್ಲ ಬರಲಿ. ನೀವು ನಂಬಿರ್ತಕ್ಕಂಥ ಎಲ್ಲ ಶಕ್ತಿಗಳು ನಿಮಗೆ ಅನುಗ್ರಹ ಮಾಡಲಿ ಅಂತ ಹಾರೈಸಿ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಶಿವಂ ಭೂಯಾತ್.
ವೇದಿಕೆ ಮೇಲಿರುವ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರು ಶ್ರೀಕಾಂತ್ ಪೈ ಅವರಿಗೆ ಹಾಗೂ ವಿಭಾಗ ಸಂಯೋಜಕ ಶಶಾಂಕ್ ಹೇರೂರ್ ಅವರಿಗೆ, ಜಿಲ್ಲಾ ಉಪಾಧ್ಯಕ್ಷರಾದ ಯೋಗೇಶ್ ರಾಜ್ ಅರಸು ಅವರಿಗೆ ಹಾಗೂ ಶರತ್ ಎಲ್ ಎಂ ಕೋಶಾಧ್ಯಕ್ಷರು ಅವರಿಗೆ ಸ್ವಾಗತ ಬಯಸ್ತೇನೆ. ಹಾಗೆ ವಿಶ್ವ ಹಿಂದೂ ಪರಿಷತ್ನ ಮಾರ್ಗದರ್ಶಕರಾದ ಶ್ರೀಯುತ ಕಿರಣ್ ಭಟ್ ಅವರು ಸಹ ಉಪಸ್ಥಿತರಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತಾ ಇದೀಗ ದಿಕ್ಸೂಚಿ ಭಾಷಣ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆ ಅವರಿಂದ.
ಸದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧೆಯ ನಮನಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಆದರಣೀಯ ಹಿರಿಯರಿಗೆ, ದತ್ತಮಾಲಾಧಾರಿಗಳಾಗಿ ಸುದೀರ್ಘಕಾಲ ಸುದೀರ್ಘಕಾಲ ಯಾತ್ರೆ ಎಷ್ಟು ದೊಡ್ಡದಿತ್ತೋ ಗೊತ್ತಿಲ್ಲ, ಆದರೆ ಅದಕ್ಕಿಂತಲೂ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಒಂಥರ ಒಳಗಿವತ್ತು ಆ ಬೆಂಕಿಯನ್ನು ಕಿಚ್ಚನ್ನು ಹೊತ್ತಿಸಿಕೊಂಡು ಬಂದಿರುವಂಥ ನನ್ನೆಲ್ಲ ನೆಚ್ಚಿನ ದತ್ತಮಾಲಾಧಾರಿ ಮಿತ್ರರಿಗೆ ಅತ್ಯಂತ ಹೃತ್ಪೂರ್ವಕವಾದ ನಮನಗಳನ್ನು ಸಮರ್ಪಿಸ್ತೇನೆ. ಕಳೆದ ಅನೇಕ ದಿನಗಳಿಂದ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ, ಕೆಲಸ ಭಾಳ ಇತ್ತು ಅಂತ. ಆದರೆ ಈ ದತ್ತಪೀಠದ ಚಿಕ್ಕಮಗಳೂರಿನ ಕಾರ್ಯಕ್ರಮಕ್ಕೆ ಕರೆದಾಗ ಇಲ್ಲ ಅಂತ ಹೇಳಲಿಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಚಿಕ್ಕಮಗಳೂರಿಗೆ ಬರೋದೇ ಒಂದು ಆನಂದ, ಅದರಲ್ಲಿ ದತ್ತಪೀಠದ ಹೋರಾಟ, ಆ ಸಂದರ್ಭದ ಯಾತ್ರೆ ಇವುಗಳಲ್ಲಿ ಭಾಗವಹಿಸೋದು ಇನ್ನೊಂದು ಆನಂದ. ಯಾಕೆ ಅಂತಂದರೆ ಯಾಕೆ ಅಂತಂದರೆ ಇಡೀ ಕರ್ನಾಟಕ ಇವತ್ತು ವಕ್ಫ್ ತನ್ನ ಆಸ್ತಿಯನ್ನು ಕಬಳಿಸ್ತಾ ಇರೋದನ್ನು ನೋಡ್ತಾ ಇದೆ. ಆದರೆ ಬಹಳ ಹಿಂದೆಯೇ ವಕ್ಫ್ ಇಲ್ಲಿನ ಒಂದು ಗುಡ್ಡವನ್ನೇ ಕಬಳಿಸಿ ಹೊರಟಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅವತ್ತೇ ಜಾಗೃತರಾಗಿ ಅವ್ರಿಗೆ ಸರಿಯಾದ ಪಾಠವನ್ನು ಕಲಿಸಿ ಅವರಿಂದ ಅದನ್ನು ಕಿತ್ಕೊಳ್ಳಿಕ್ಕೆ ಬೇಕಾಗಿರುವಂಥ ಹೋರಾಟದ ಬೇಸಿಕ್ಕನ್ನು ರೂಪಿಸಿಕೊಟ್ಟ ಭಾಗ ಇದು. ಇಲ್ಲಿಗೆ ಬರದೆ ಮತ್ತೆ ಎಲ್ಲಿಗೆ ಹೋಗಬೇಕು ಅಂತ. ಹೀಗಾಗಿ ಚಿಕ್ಕಮಗಳೂರಿಗೆ ಬರುವಾಗ ಯಾವತ್ತೂ ಒಂಥರ ಖುಷಿ.
ಇವತ್ತು ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ಏನು ಹೆದ್ದೆರೆ ಅದು. ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಹಿಂದೂಗಳು ದೊಡ್ಡ ಸಂಖ್ಯೆಯಲ್ಲಿ ಸೇರೋದನ್ನು ಕಂಡಾಗ ಬಹಳ ಖುಷಿ ಅನ್ನಿಸ್ತಿರುತ್ತೆ. ಎಷ್ಟು ಜನ ಒಟ್ಟಾಗಿ ಸೇರ್ತಾರಪ್ಪ, ಕರ್ನಾಟಕದಲ್ಲಿ ಹೀಗಿಲ್ಲ ಅಂತ ಅನ್ಸುತ್ತಲ್ಲ. ಆಗೆಲ್ಲ ಅಂಥವ್ರನ್ನ ಈ ದತ್ತಮಾಲಾಧಾರಿಗಳು ಒಂದ್ ಕಡೆ ಸೇರಿ ಶೋಭಾಯಾತ್ರೆ ಮಾಡೋದನ್ನು ತೋರಿಸ್ಬೇಕು. ಏನು ಅದ್ದೂರಿಯಾಗಿ ಕರ್ನಾಟಕದಲ್ಲೂ ಕೂಡ ನಾವು ಹಿಂದೂ ಧರ್ಮದ ಒಟ್ ಒಳಿತಿಗೋಸ್ಕರ, ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ತರುಣರು ಒಟ್ಟಾಗ್ತೀವಿ ಅಂತ ನೋಡೋದು ಬಹಳ ಸಂತೋಷ. ಹಿಂದೂ ಹೆದ್ದರೆ ಎಲ್ಲೆಲ್ಲಿ ಸೇರುತ್ತೋ ಅಲ್ಲೆಲ್ಲ ಖುಷಿ ಆಗುವಂಥದ್ದೇ. ಇಷ್ಟಕ್ಕೂ ಯಾಕ್ರಿ ಖುಷಿ ಪಡಬಾರದು? ಹಿಂದೂಗಳು ಅನ್ನೋದರಲ್ಲೇ ಖುಷಿ ಇದೆ. ನನಗೆ ಬಹಳ ಸಂತೋಷ ಇದೆ. ಯಾಕೆ ಅಂತಂದ್ರೆ ಜಗತ್ತಿನ ಅತ್ಯಂತ ಪ್ರಾಚೀನ ಪರಂಪರೆ, ರೋಮನ್ ಪರಂಪರೆ ಹೋಯ್ತು, ಗ್ರೀಕ್ ಹೋಯ್ತು, ಇಂಕಾ ಹೋಯ್ತು, ಅಸ್ಟೆಕ್ ಹೋಯ್ತು, ಮಾಯನ್ ಹೋಯ್ತು, ಪರ್ಷಿಯನ್ ಹೋಯ್ತು. ಆದರೆ ಇವೆಲ್ಲರಿಗಿಂತಲೂ ಮುಂಚೆ ಇದ್ದಂತ ಹಿಂದೂ ಸಂಸ್ಕೃತಿ ಮಾತ್ರ ಇವತ್ತಿನವರೆಗೂ ಉಳಿದಿದೆ. ನಾನು ಅದರ ಇವತ್ತಿನ ಪೀಳಿಗೆ, ನಾನು ಯಾಕೆ ಖುಷಿ ಪಡಬಾರದು? ನಾನು ಹೆಮ್ಮೆ ಪಡಬೇಕಾಗಿರುವಂತ ಸಂಗತಿ ಇದು. ಅನೇಕ ಮತಪಂಥಗಳಿವೆ. ಆ ಮತಪಂಥಗಳಿಗೆ ಗೊತ್ತಿರೋದು ಒಂದೇ ಒಂದು, ಹಬ್ಬ ಬಂದ್ರೆ ಪ್ರಾಣಿಗಳನ್ನು ಕಡೀರಿ, ಏನಿಲ್ಲ ಅಂದ್ರೆ ಮನುಷ್ಯರನ್ನು ಕಡೀರಿ ಅಂತ. ಹಿಂಗೆ ಕಡಿಯೋದನ್ನೇ ಉಜ್ಜೀವನ ನಡೆಸ್ಕೊಂಡಿರುವಂತ ಕೆಲವು ಮತಪಂಥಗಳಿರುವಾಗ ವಸುದೈವ ಕುಟುಂಬಕಂ ಅಂತ ಹೇಳಿ ಇಡೀ ಜಗತ್ತನ್ನ ಉದ್ಧಾರ ಮಾಡುವ ಕಲ್ಪನೆ ಹೊತ್ತುಕೊಂಡಿರುವಂತ ಶ್ರೇಷ್ಠ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕ್ರಿ ಖುಷಿ ಪಡಬಾರದು? ನಾನು ಹೆಮ್ಮೆ ಪಡಬೇಕಾಗಿರುವಂತ ಸಂಗತಿ. ಕೆಲವು ಮತಪಂಥಗಳಿಗೆ ನಾಲ್ಕು ಮದುವೆ ಮಾಡಿ ಮಕ್ಕಳನ್ನ ಹುಟ್ಟಿಸೋದೆ, ನಲವತ್ತು ಮಕ್ಕಳನ್ನ ಹುಟ್ಟಿಸೋದೆ ಅವರ ಜೀವನದ ಉದ್ದೇಶವಾಗಿರುವಾಗ ಏಕಪತ್ನಿ ವ್ರತಸ್ಥನಾಗಿದ್ದಂಥ ರಾಮನನ್ನ ಆದರ್ಶವಾಗಿರಿಸಿಕೊಂಡು ಹೆಣ್ಮಕ್ಕಳನ್ನು ನೋಡ್ಕೊಳ್ಳೋ ರೀತಿ ಇದು ಕಣಲೆ ಅಂತ ಹೇಳ್ಕೊಟ್ಟಂತ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕ್ರಿ ಹೆಮ್ಮೆ ಪಡಬಾರದು? ಕೆಲವು ಮತಗಳಿವೆ, ಆ ಮತಗಳು ಹೇಗಿವೆ ಗೊತ್ತೇನು? ಆ ಮತಗಳಲ್ಲಿ ಹುಟ್ಟಿದವನು ಸತ್ತ ನಂತರ ಗೋರಿಯಲ್ಲೇ ಇರಬೇಕು. ಎಲ್ಲಿವರೆಗೂ ಇರಬೇಕು? ದೇವರು ಬಂದು ಎಬ್ಬಿಸೋವರೆಗೂ ಇರಬೇಕು. ಈ ಮತ ಹುಟ್ಟಿದಾಗ ಸತ್ತವನು ಗೋರಿಯಲ್ಲಿದ್ದಾನೆ, ದೇವರು ಬಂದು ಎಬ್ಬಿಸೋ ಮುಂಚಿನ ದಿನ ಸತ್ತವನು ಗೋರಿಯಲ್ಲಿರ್ತಾನೆ, ದೇವರು ಎಬ್ಬಿಸುವವರೆಗೂ ಗೋರಿಯೇ. ಆದರೆ ಯಾವ ಧರ್ಮ ನೀನು ಸತ್ತ ನಂತರ ಸ್ವಾಮೀಜಿಯವರು ಹೇಳಿದಂತೆ ಪಂಚಭೂತಗಳಲ್ಲಿ ಲೀನವಾಗಿ ಹೋಗ್ತೀಯಾ, ಮತ್ತೊಂದು ದೇಹವನ್ನ ಪಡ್ಕೊಂಡು ಪುನರ್ಜನ್ಮವನ್ನ ಎತ್ತಿ ಬರ್ತೀಯಾ ಅಂತ ನನಗೊಂದು ಆದರ್ಶವನ್ನ ಕೊಡ್ತಲ್ಲ, ಆ ಧರ್ಮಕ್ಕೆ ಸೇರಿದವನು ನಾನು. ನಾನ್ಯಾಕ್ರಿ ಬೇಜಾರು ಮಾಡ್ಕೋಬೇಕು? ಒಂದೇ ದೇವರು ನಮ್ದು, ಒಂದೇ ದೇವರು ನಮ್ದು ಅಂತ ಅನೇಕರು ಹೇಳ್ತಾರೆ. ನಿಮ್ದು ಎಷ್ಟೊಂದು ದೇವರು ಅಂತ. ಒಂದೇ ದೇವರು, ಐವತ್ತೈದು ರಾಷ್ಟ್ರ, ಒಂದು ರಾಷ್ಟ್ರವನ್ನು ಕಂಡ್ರೆ ಮತ್ತೊಂದು ರಾಷ್ಟ್ರಕ್ಕಾಗಲ್ಲ. ಒಂದು ರಾಷ್ಟ್ರದಲ್ಲೇ ಮತ್ತೊಂದು ರಾಷ್ಟ್ರದ ಮೇಲೆ ಏರಿ ಹೋಗ್ಕೊಂಡು ಒಂದೇ ದೇವ್ರಿಟ್ಕೊಂಡು ಕಿತ್ತಾಡ್ತಾ ಇರೋ ಜನರಿರುವಾಗ ಮೂವತ್ಮೂರು ಕೋಟಿ ದೇವತೆಗಳನ್ನ ಹೊಂದಿದ್ರು ದತ್ತಮಾಲಾಧಾರಿಗಳಾಗಿ ನಾನು ಹಿಂದೂ ಅಂತ ಸೇರುವಂತ ಈ ಭಾವ ಇದೆಯಲ್ಲ, ಇದು ಹಿಂದೂಗಳಿಗೆ ಮಾತ್ರ. ನಾನು ಯಾಕ್ರಿ ಬೇಜಾರು ಪಡಬೇಕು?
ಮಿತ್ರೇ, ಬಹಳ ಜನರಿಗೆ ಹಬ್ಬ ಅಂದ್ರೆ ರಕ್ತ. ನೀವು ಬಾಂಗ್ಲಾದೇಶದ ಚಿತ್ರಣ ನೋಡಬೇಕು, ಅಲ್ಲೊಂದು ಹಬ್ಬ ಬರುತ್ತೆ. ಆ ಹಬ್ಬ ಬಂದಾಗ ಹೇಗೆ ಕುರಿಗಳನ್ನು ಕಡಿತಾರೆ ಅಂತಂದ್ರೆ ರಸ್ತೆ ಉದ್ದಕ್ಕೂ ರಕ್ತ. ನಮ್ಮಲ್ಲಿ ಹಬ್ಬ ಬರುತ್ತೆ, ನಾವು ಹಬ್ಬ ಬಂದ್ರೆ ಬಣ್ಣ ಎರಚಿ ಆಟ ಆಡ್ತೀವಿ. ನಮ್ಮಲ್ಲಿ ಹಬ್ಬ ಬರುತ್ತೆ, ಬೆಳಕನ್ನು ಹಚ್ಚಿ ಆನಂದಿಸ್ತೀವಿ. ಹಬ್ಬ ಅಂದ್ರೆ ಸಂಭ್ರಮ ಅಂತ ಎಲ್ಲಾದರೂ ಇದ್ರೆ ಅದು ಹಿಂದೂ ಧರ್ಮದಲ್ಲಿ ಮಾತ್ರ. ಇಂಥ ಧರ್ಮಕ್ಕೆ ಸೇರಿದವನ್ನ ನಾನು ಯಾಕ್ರಿ ನಾಚಿಕೆ ಪಟ್ಕೋಬೇಕು? ನಾನು ಯಾಕ್ರಿ ಬೇಜಾರು ಮಾಡ್ಕೋಬೇಕು? ನಾನು ಯಾಕ್ರಿ ತಲೆ ತಗ್ಗಿಸಬೇಕು? ಈ ಧರ್ಮದ ಆನಂದವನ್ನ ಜಗತ್ತಿಗೆ ಹಂಚಲಿಕ್ಕೋಸ್ಕರ ಇವತ್ತಿನ ತರುಣ ಸಿದ್ಧನಾಗಬೇಕು. ಮಿತ್ರೆ, ಹಳೆದನ್ನೆಲ್ಲ ಕೊಡವಿಕೊಂಡು ಎದ್ ನಿಂತ್ಕೊಳ್ಳಿ. ಹಿಂದೂ ಅಂತಂದ್ರೆ ನಾಚಿಕೆ ಪಟ್ಟು ತಲೆ ತಗ್ಗಿಸುವಂತ ವಾತಾವರಣವನ್ನ ಈ ಅಯೋಗ್ಯರೆಲ್ಲ ನಿರ್ಮಾಣ ಮಾಡಿದ್ರು. ಇವತ್ತು ಅವೆಲ್ಲವನ್ನ ಕೊಡವಿಕೊಂಡು ಎದ್ ನಿಂತ್ಕೊಂಡು ಹೇಳಬೇಕಾಗಿದೆ, ಜಗತ್ತನ್ನ ಬೆಳಗುವಂತ ಬೆಳಕು ಅಂತ ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ ಮಾತ್ರ ಅಂತ ಇವತ್ತು ನಾವು ಎದ್ ನಿಂತ್ಕೊಂಡು ಹೇಳಬೇಕಾಗಿದೆ. ಅದಕ್ಕೆ ಸಿದ್ಧರಾಗಬೇಕು. ನನಗೆ ಅದಕ್ಕೆ ಬೇಜಾರಾಗಿದ್ದು, ಎಷ್ಟು ಜನ ತರುಣರನ್ನ ದಾರಿಯುದ್ದಕ್ಕೂ ನೋಡ್ಕೊಂಡು ಬಂದೆ, ಎಷ್ಟು ಜನ ತರುಣರಿಯರು ತರುಣಿಯರು ದಾರಿಯುದ್ದಕ್ಕೂ. ಆದರೆ ದುರಂತ ಏನು ಅಂತಂದ್ರೆ, ಈ ಕಾರ್ಯಕ್ರಮದ ನಂತರ ಇವರೆಲ್ಲರೂ ಹಿಂದೂ ಧರ್ಮದ ಜೊತೆಯಲ್ಲೇ ಇರ್ತಾರ ಅನ್ನೋದೇ ದೊಡ್ಡ ಪ್ರಶ್ನೆ. ರಾಮ ಮಂದಿರವನ್ನು ಕಟ್ಟಿದಾಗ ಹಳ್ಳಿ ಹಳ್ಳಿಯಲ್ಲೂ ಮೂಲೆ ಮೂಲೆಯಲ್ಲೂ ಜನ ಒಟ್ಟಾಗಿದ್ರು. ನಾನು ಅನ್ಕೊಂಡೆ ಇನ್ನೊಂದು ಐವತ್ತು ವರ್ಷಗಳ ಕಾಲ ಹಿಂದೂ ಧರ್ಮವನ್ನು ಅಲುಗಾಡಿಸೋದು ಯಾರಿಂದಲೂ ಆಗೋದಿಲ್ಲ ಅಂತ. ಅದಾದ ಒಂದು ವರ್ಷದಲ್ಲಿ ಎಲೆಕ್ಷನ್ ಬಂತು, ನಾವು ನಮ್ಮ ಜಾತಿ ನೋಡ್ಕೊಂಡು ಮತ್ತೆ ಡಿವೈಡ್ ಆಗ್ಬಿಟ್ವಿ. ಹೀಗೆ ಮಾಡಿದ್ರೆ ಧರ್ಮನ್ ಕಟ್ಟೋದು ಹೆಂಗ್ರಿ ಮಿತ್ರ? ಬಟೆಂಗೆ ತೋ ಕಟೆಂಗೆ ಸುಮ್ಮನೆ ಅಲ್ಲ. ಯಾವಾಗ ಒಟ್ಟಾಗಿರ್ತೀವಲ್ಲ, ಒಟ್ಟಾಗಿದ್ರೆ ನಮ್ಮನ್ನು ಅಲಗಾಡಿಸುವಂತ ತಾಕತ್ತು ಯಾರಿಗೂ ಇಲ್ಲ. ಇವತ್ತು ನಮಗೆ ಬೇಕಾಗಿರುವಂತ ಶ್ರೇಷ್ಠ ಮಂತ್ರ ಬಟೆಂಗೆ ತೋ ಕಟೆಂಗೆ ಏಕ್ ಹೇ ತೋ ಏಕ್ ಹೇ ತೋ. ಈ ಮಂತ್ರ ಇವತ್ತು ಹಿಂದೂಗಳು ಅರಿತುಕೊಳ್ಬೇಕಾಗಿದೆ. ಅನೇಕರು ನನ್ನನ್ನು ಪ್ರಶ್ನೆ ಮಾಡ್ತಾರೆ, ನನಗೆ ತುಂಬಾ ಒಳ್ಳೆ ಮಿತ್ರರು ಎಲ್ಲ ಮತಪಂಥಗಳಲ್ಲೂ ಇದ್ದಾರೆ. ನಂಗವ್ರು ಪ್ರಶ್ನೆ ಮಾಡ್ತಾರೆ, ಅದು ಹೆಂಗ್ರಿ ಚಕ್ರವರ್ತಿ ಮೂವತ್ಮೂರು ಕೋಟಿ ದೇವತೆಗಳನ್ನ ಇಟ್ಕೊಂಡು ತಿರುಗಾಡ್ತೀರಾ? ನಾನು ಅವ್ರಿಗೆ ಹೇಳೋದಿದೆ, ಮೂವತ್ಮೂರು ಕೋಟಿ ದೇವತೆ ಇದ್ರು ಎಲ್ಲ ದೇವರುಗಳು ಒಂದೇ ಅಂತ ಭಾವಿಸುವಂತ ಶ್ರೇಷ್ಠ ಧರ್ಮ ಇದು. ನಿಮ್ಮಲ್ಲಿ ಒಂದೇ ದೇವರಿದ್ರು ಮೂವತ್ಮೂರು ಜಾತಿಗಳಲ್ಲಿ ಕಿತ್ತು ಹರಿದು ಹಂಚೋಗಿರೋ ಜನ ನೀವು. ಇವತ್ತು ನೋಡಿ ಎಷ್ಟು ಜನ ಇಲ್ಲಿ ದತ್ತನ ಆರಾಧಕರು, ಬಹಳ ಜನ ಇರ್ಲಿಕ್ಕಿಲ್ಲ. ಅನೇಕರು ಮನೆಯಲ್ಲಿ ಶಿವನ ಪೂಜೆ ಮಾಡ್ತೀರಾ, ಅನೇಕರು ಮನೆಯಲ್ಲಿ ರಾಮನ ಪೂಜೆ ಮಾಡ್ತೀರಾ, ಅನೇಕರು ಮನೆಯಲ್ಲಿ ಕೃಷ್ಣನ ಪೂಜೆ ಮಾಡ್ತೀರಾ. ಆದರೆ ದತ್ತನ ಯಾತ್ರೆಗೋಸ್ಕರ ನಮ್ಮ ಎಲ್ಲ ದೇವರು ಆ ದತ್ತನೊಳಗೆ ಸೇರ್ಕೊಂಡಿದ್ದಾರೆ ಅಂತ ಒಂದಾಗಬಲ್ಲ ಸಾಮರ್ಥ್ಯ ಇದೆಯಲ್ಲ, ಇದು ನನ್ನ ಧರ್ಮ ನನಗೆ ಕೊಟ್ಟಿರೋದು. ಅವ್ರಿಗೆ ಬಂದು ನಿಂತ್ಕೊಂಡು ಹೇಳಲಿಕ್ಕೆ ತಾಕತ್ತಿದೆಯಾ ಇದನ್ನ? ನನಗೆ ಬಹಳ ಜನ ಮುಸಲ್ಮಾನ್ ಮಿತ್ರರು ಕೇಳ್ತಾರೆ, ನಮ್ಮ ಧರ್ಮ ನೋಡಿ ಎಷ್ಟು ಚಂದ, ನಮ್ಮ ಮತ ನೋಡಿ ಎಷ್ಟು ಚಂದ, ನಮ್ಮ ದೇವರು ಇಲ್ಲ, ದೇವರ ಚಿತ್ರ ಇಲ್ಲ, ದೇವರ ಕೈಯಲ್ಲಿ ಆಯುಧಗಳು ಇಲ್ಲ. ನಿಮ್ಮ ದೇವರ ಕೈಯಲ್ಲೆಲ್ಲ ಆಯುಧಗಳು.
ಈ ಪ್ರಶ್ನೆಗೆ ನಮ್ಮ ತರುಣರು ಬಹಳ ಗಾಬರಿಗೊಳ್ತಾರೆ, ಏನು ಉತ್ತರ ಕೊಡೋದಪ್ಪ ಇದಕ್ಕೆ ಅಂತ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಈ ಈ ಸೆಮೆಟಿಕ್ ರಿಲಿಜನ್ ನಲ್ಲಿ ದೇವ್ರು ಹುಟ್ಟಿದ್ ಹೆಂಗೆ ಗೊತ್ತಾ? ದೇವ್ರು ಹೇಳ್ತಾನೆ, ನೀವು ನನಗೋಸ್ಕರ ಕಾದಾಡಬೇಕು, ನನ್ನನ್ನ ಕಾಪಾಡ್ಲಿಕ್ಕೆ ನೀವು ಕಾದಾಡಬೇಕು ಅಂತ ದೇವರು ಜನರ ಕೈಯಲ್ಲಿ ಶಸ್ತ್ರ ಕೊಟ್ಟ. ನಮ್ಮ ದೇವರು ನಮಗೆ ಹೇಳ್ದ, ನೀವು ಕಿತ್ತಾಡಬೇಡ್ರಪ್ಪ, ನೆಮ್ಮದಿಯಿಂದ ಬದುಕಿ, ನಿಮ್ಮ ರಕ್ಷಣೆಗೋಸ್ಕರ ನಾನು ಕಾದಾಟಕ್ಕೆ ನಿಲ್ತೀನಿ ಅಂತ ನಮ್ಮ ದೇವರು ತಾವು ಕೈಯಲ್ಲಿ ಹಿಡ್ಕೊಂಡು ನಿಂತರು. ಜಗತ್ತಿನ ಮೂಲೆ ಮೂಲೆಯಲ್ಲಿ ಎಲ್ಲಿ ಇಸ್ಲಾಂ ಇದೆಯೋ, ಎಲ್ಲಿ ಕ್ರಿಶ್ಚಿಯಾನಿಟಿ ಇದೆಯೋ ಅಲ್ಲಿ ಯುದ್ಧಗಳಿವೆ, ಅಲ್ಲಿ ಕದನಗಳಿವೆ. ಆದರೆ ಜಗತ್ತಿನ ಒಂದೇ ಒಂದು ರಾಷ್ಟ್ರದಲ್ಲಿ ಇವತ್ತು ಹಿಂದೂ ಧರ್ಮ ಎಲ್ಲಿದೆಯೋ ಅಲ್ಲಿ ಕದನಗಳಿಲ್ಲ. ಹಿಂದುವಿನ ಕಾರಣಕ್ಕೆ ಕದನಗಳಿಲ್ಲ, ಅನ್ಯರ ಕಾರಣಕ್ಕೋಸ್ಕರ ಕದನಗಳಿರಬಹುದು. ಆದರೆ ಹಿಂದೂ ಮಾತ್ರ ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತ ವ್ಯಕ್ತಿ ಅನ್ನೋದನ್ನ ಮರೆಯುವಂತಿಲ್ಲ ಅಂತ. ಆದರೆ ಗೊತ್ತಿರಲಿ, ಯಾರು ಆಯುಧಗಳ ಮೇಲೆ ಭರವಸೆ ಇಟ್ಕೊಂಡು ತಮ್ಮ ಮತವನ್ನ ಕಾಪಾಡ್ಕೊಳ್ತೀನಿ ಅಂತ ಅನ್ಕೊಂಡ್ರು, ತಮ್ಮ ದೇವರನ್ನ ಕಾಪಾಡ್ಕೊಳ್ತೀನಿ ಅನ್ಕೊಂಡ್ರು, ಒಬ್ಬ ಬುದ್ಧಿವಂತ ಅವರನ್ನ ನಾಶ ಮಾಡಬಲ್ಲ. ನೆನಪಿದೆಯೇನು? ಒಂದು ನೆನಪು ಮಾಡ್ಕೊಡ್ತೀನಿ. ಒಂದು ಅದ್ಭುತವಾದ ಘಟನೆ ಇತ್ತೀಚೆಗೆ ನಡೀತು, ಕಳೆದ ಎರಡು ಮೂರು ತಿಂಗಳ ಹಿಂದೆ. ಲೆಬನಾನಲ್ಲಿ ಬೆರೂದ್ ಅನ್ನುವಂಥ ಒಂದು ಜಾಗ, ಅಲ್ಲಿ ಹಿಜ್ಬುಲ್ನ ಕಾರ್ಯಕರ್ತರಿದ್ದಾರೆ, ಹಿಜ್ಬುಲ್ನ ಟೆರರಿಸ್ಟ್ಗಳಿದ್ದಾರೆ. ಇಸ್ರೇಲ್ನ ವಿರುದ್ಧ ಏನಾದರೂ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ, ಪ್ಯಾಲೆಸ್ತೀನ್ನ ಪರವಾಗಿ ಹೋರಾಟ ಮಾಡಬೇಕು ಅಂತ ನಿಂತಿರ್ತಾರೆ. ಅಂತ ಹಿಜ್ಬುಲ್ನ ಆ ಆ ಟೆರರಿಸ್ಟ್ಗಳಿಗೆ ಏನಾದರೂ ಮಾಡಬೇಕು ಅಂತ ಇಸ್ರೇಲ್ ಕಾಯ್ತಿತ್ತು. ಬುದ್ಧಿವಂತ ಇಸ್ರೇಲ್ ಏನ್ ಮಾಡ್ತು ಗೊತ್ತಾ? ಹಿಜ್ಬುಲ್ನ ಟೆರರಿಸ್ಟ್ಗಳು ಮೊಬೈಲ್ ಬಳಕೊಂಡ್ರೆ ನಾವು ಟ್ರ್ಯಾಕ್ ಆಗ್ತೀವಿ ಅಂತ ಹೇಳಿ ಅವ್ರು ಪೇಜರ್ನ ಬಳಸಿದ್ರು. ಇಲ್ಲಿರೋ ಎಷ್ಟು ಜನರಿಗೆ ಪೇಜರ್ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಪೇಜರ್ನಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಬರೀ ಮೆಸೇಜ್ ಮಾತ್ರ ಬರುತ್ತೆ. ಅದನ್ನ ಟ್ರ್ಯಾಕ್ ಮಾಡೋದು ಬಹಳ ಕಷ್ಟ ಅಂತ ಎಲ್ರಿಗೂ ಪೇಜರ್ ಕೊಡಿಸ್ಬೇಕು ಅಂತ ಹಿಜ್ಬುಲ್ನ ಲೀಡರ್ ಡಿಸೈಡ್ ಮಾಡಿದ. ಇಸ್ರೇಲ್ನವರು ನೂರು ಪಟ್ಟು ಬುದ್ಧಿವಂತರು. ಇವರು ಯಾವ ಕಂಪನಿಗೆ ಆರ್ಡರ್ ಕೊಟ್ಟಿದ್ರೋ ಆ ಕಂಪನಿಗೆ ಆರ್ಡರ್ ಹೋಗದೆ ಇರೋ ತರ ಅದನ್ನೇ ಟ್ರ್ಯಾಕ್ ಮಾಡಿ ತಮ್ಮ ಕಡೆ ತಿರುಗಿಸ್ಕೊಂಡ್ರು. ಈ ಪೇಜರ್ನ ಅವರೇ ಪ್ರೊಡ್ಯೂಸ್ ಮಾಡಿದ್ರು, ಅವರೇ ಇವ್ರಿಗೆ ಕಳಿಸ್ಕೊಟ್ರು. ಕಳಿಸ್ಕೊಡ್ಬೇಕಾದ್ರೆ ಏನ್ ಮಾಡಿದ್ರು ಗೊತ್ತಾ? ಸಣ್ಣ ಪ್ರಮಾಣದಲ್ಲಿ ಸಿಡಿಯುವ ಮೆಟೀರಿಯಲ್ನ ಪೇಜರ್ ಒಳಗೆ ಹಾಕಿದ್ರು. ಪೇಜರ್ನ ಆ ಬ್ಯಾಟ್ರಿ ಹೀಟ್ ಆಗೋ ತರ ಮಾಡಿದ್ರು. ಒಂದು ಮೆಸೇಜ್ ಕಳಿಸಿದ್ರೆ ಬ್ಯಾಟ್ರಿ ಹೀಟ್ ಆಗಿ ಬೇಕಾದಾಗ ಪೇಜರ್ ಸಿಡಿಯುವಂತೆ ಮಾಡುವ ಕೆಲಸವನ್ನ ಇಸ್ರೇಲ್ನವ್ರು ಮಾಡಿದ್ರು. ಪರಿಣಾಮ ಏನು ಗೊತ್ತಾ? ಯಾರ್ಯಾರು ಹಿಜ್ಬುಲ್ನ ಟೆರರಿಸ್ಟ್ಗಳಿದ್ರು ಅವ್ರು ಸೊಂಟಕ್ಕೆ ಪೇಜರ್ ಹಾಕೊಂಡಿದ್ರು. ಸೊಂಟಕ್ಕೆ ಪೇಜರ್ ಹಾಕೊಂಡಾಗ ಮೆಸೇಜ್ ಬಂತು. ಮೆಸೇಜ್ ಓಪನ್ ಮಾಡದೇ ಇರೋರಿಗೆ ಮುಂದಿನ ಇಪ್ಪತ್ತೈದು ಸೆಕೆಂಡ್ಗಳಲ್ಲಿ ಪೇಜರ್ ಢಮ್. ಈ ದೇಹ ತಗೊಂಡು ಎಪ್ಪತ್ತೆರಡು ಹೆಣ್ಣುಗಳನ್ನು ಅನುಭವಿಸಬೇಕು ಅಂತ ಹೋದವನಿಗೆ ದೇಹವೇ ಇಲ್ಲ, ಏನು ಅನುಭವಿಸೋದು? ಯಾರು ಪೇಜರ್ ತೆಗೆದು ಅದನ್ನು ಮುಂದಿಟ್ಕೊಂಡು ಅವನ ಕಣ್ಣು ಹೋಯ್ತು.
ಯಾರು ಪೇಜರ್ ತೆಗೆದು ಕೈಯಲ್ಲಿ ಇಟ್ಕೊಂಡಿದ್ನೋ ಕೈ ಹೋಯ್ತು. ಹಿಜ್ಬುಲ್ನ ಸಾವಿರಾರು ಟೆರರಿಸ್ಟ್ಗಳನ್ನ ಒಂದು ಟೆಕ್ಸ್ಟ್ ಮೆಸೇಜ್ ನಲ್ಲಿ ಮುಗಿಸಿತಲ್ಲ ಇಸ್ರೇಲು. ಇದು ಬುದ್ಧಿವಂತಿಕೆಗಿರುವಂತ ಸವಾಲು ಮಿತ್ರರೇ. ಇವತ್ತು ಹಿಂದೂ ಸಮಾಜ ಇಂಥ ಬುದ್ಧಿವಂತಿಕೆಯ ಎಚ್ಚರಿಕೆಯಿಂದ ನಿಲ್ಲಬೇಕಾಗಿರುವಂತ ಅಗತ್ಯ ಇದೆ. ಶಸ್ತ್ರಗಳೇ ಬೇಕು ಅಂತಿಲ್ಲ ನಮಗೆ. ಹಿಂದೂ ಸಮಾಜದಲ್ಲಿ ಈ ಬೌದ್ಧಿಕ ಸಾಮರ್ಥ್ಯವನ್ನು ಗುರುತಿಸಬೇಕಾದಂಥ ಅಗತ್ಯ ಇದೆ. ನೆನಪು ಮಾಡ್ಕೊಳ್ಳಿ, ಒಬ್ಬ ಮೋದಿ, ಒಬ್ಬ ಯೋಗಿ ಇವ್ರನ್ನೆಲ್ಲ ಹೆಂಗ್ ಕಣ್ಣೀರು ಹಾಕ್ಸಿದ್ದಾರೆ ಅಂತಂದ್ರೆ, ಮೊನ್ನೆ ತಾನೇ ಸಂಬಲ್ನಲ್ಲೊಂದು ಘಟನೆ ಆಯ್ತು. ಎಷ್ಟು ಜನ ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ. ಅಲ್ಲೊಂದು ದೇವಸ್ಥಾನ, ಹರಿಹರ ದೇವಸ್ಥಾನ. ಈ ದೇವಸ್ಥಾನ ಕಲ್ಕಿಯ ಮಂದಿರ. ಈ ದೇಶದ ಹತ್ತನೇ ಅವತಾರ ಅಂತ ನಾವು ಯಾವ್ದನ್ನ ಕರಿತೀವೋ ಆ ಕಲ್ಕಿಗೋಸ್ಕರ ಇರುವಂತ ಮಂದಿರ. ಆ ಮಂದಿರದಲ್ಲಿ ಅದನ್ನ ಮಸೀದಿಯಾಗಿ ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ. ತೀರಾ ಇತ್ತೀಚಿನವರೆಗೂ ಅಲ್ಲಿ ಪೂಜೆಗಳು ನಡೀತಾ ಇದ್ವು, ಈಗ ಮಸೀದಿ ಆಗಿದೆ. ಕೋರ್ಟ್ ಹೇಳ್ತು, ಇದು ಮಸೀದಿಯೋ ಇದು ಮಂದಿರವೋ ಅಂತ ಒಂದು ಸರ್ವೆ ಆಗ್ಲಿ ಅಂತ. ಯಾರಪ್ಪಂದು ಅಲ್ಲ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಡಿಯಲ್ಲಿರುವಂತ ದೇವಸ್ಥಾನ. ಆ ದೇವಸ್ಥಾನವನ್ನ ಮಸೀದಿಯಾಗಿ ಮಾಡಿದ್ದಾರೆ. ಸರ್ವೆ ಮಾಡಿ ಅಂತ ಕೋರ್ಟ್ ಹೇಳಿದ್ರೆ ಯಾರು ಸರ್ವೆ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ರು, ಸುತ್ತಲೂ ಇದ್ದಂತ ಮುಸಲ್ಮಾನರು ಅವ್ರ ಮೇಲೆ ಕಲ್ಲುಗಳನ್ನು ಎಸೆದ್ರು. ಕಲ್ಲುಗಳು ಎಲ್ಲಿಂದ ಸಿಕ್ತು ಅಂದ್ರೆ, ಯಾವತ್ತು ಈ ಆರ್ಡರ್ ಆಯ್ತೋ ಆವತ್ತೇ ಮನೆಗಳ ಮೇಲೆ ದೊಡ್ಡ ದೊಡ್ಡ ಸೈಜಿನ ಇಟ್ಟಿಗೆಗಳನ್ನು ತಂದು ಜೋಡಿಸಿ ರೆಡಿ ಮಾಡಿಟ್ಕೊಂಡಿದ್ರು. ಮಸೀದಿಗಳಲ್ಲಿ ಬೇಕಾಗಿರುವಂತ ಆಯುಧಗಳನ್ನ ರೆಡಿ ಮಾಡಿಕೊಂಡಿದ್ರು. ಅಟ್ಯಾಕ್ ಆಯ್ತು. ಯಾವ ಪರಿ ದಾಳಿ ಆಯ್ತು ಅಂದ್ರೆ ಪೊಲೀಸರು ತಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಒದ್ದಾಡುವಂತ ಪರಿಸ್ಥಿತಿ. ಕೊನೆಗೆ ನಾಲ್ಕು ಜನ ಸತ್ತು ಬಿದ್ರು. ಸತ್ತವ್ರನ್ನ ಪೊಲೀಸರೇ ಕೊಂದಿದ್ದಾರೆ ಅಂತ ದೊಡ್ಡ ಗಲಾಟೆ ಶುರು ಮಾಡಿದ್ಮೇಲೆ ಆಮೇಲೆ ಗೊತ್ತಾಯ್ತು ಪೊಲೀಸರು ಹೊಡೆದಿದ್ದಲ್ಲ, ಇವರೇ ನಾಡ ಪಿಸ್ತೂಲುಗಳನ್ನು ತೆಗೆದುಕೊಂಡು ಬಂದು ಹಿಂದೂಗಳನ್ನ ಸಾಯಿಸಬೇಕು ಅಂತಿದ್ರು. ಬೈ ಮಿಸ್ಟೇಕ್ ಅವರನ್ನ ಅವರೇ ಸಾಯಿಸ್ಕೊಂಡಿದ್ದಾರೆ ಅಂತ. ಆಮೇಲೆ ಏನಾಯ್ತು ಗೊತ್ತೇನು? ಬುಲ್ಡೋಸರ್ ಬಾಬಾ ಬಂದ್ರು ನಾಲ್ಕು ದಿನದ ಮೇಲೆ. ಯಾವನ್ ಯಾವನು ಆಚೆ ಇದ್ನೋ, ಯಾವನ್ ಯಾವನ್ ಕಲ್ಲೆಸ್ದಿದ್ನೋ ಅವನ ಮನೆಯೆಲ್ಲ ಉರುಳಿಸ್ತೀನಿ ಅಂತ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಮನೆ ಉರುಳಿಸ್ತಾ ಇದ್ದಾರೆ. ಇವತ್ತಿಡೀ ಸಂಬಲ್ನಲ್ಲಿ ಯಾರು ಉಳ್ಕೊಂಡಿಲ್ಲ, ಓಡೋಗ್ಬಿಟ್ಟಿದ್ದಾರೆ ಎಲ್ಲ. ಯಾಕೆಂದ್ರೆ ಬುಲ್ಡೋಸರ್ ಬಾಬಾ ಬರ್ತಿದ್ದಾರೆ ಎನ್ನುವಂತ ಒಂದು ಆತಂಕ ಇದೆಯಲ್ಲ ಮಿತ್ರ. ಇವತ್ತು ಹಿಂದೂ ಸಮಾಜ ಹಳೆಯ ಹಿಂದೂ ಸಮಾಜ ಅಲ್ಲ. ಇವತ್ತಿನ ಹಿಂದೂ ಸಮಾಜ ನೀವು ಹೇಳಿದ್ದನ್ನೆಲ್ಲ ಕೇಳ್ಕೊಂಡಿರುವಂತ ಹಿಂದೂ ಸಮಾಜ ಅಲ್ಲ. ಇವತ್ತಿನ ಹಿಂದೂ ಸಮಾಜ ನೀವು ಮಾಡಿದ್ದನ್ನೆಲ್ಲ ಮಾಡಿಸ್ಕೊಂಡಿರುವಂತ ಹಿಂದೂ ಸಮಾಜ ಅಲ್ಲ. ಇವತ್ತಿನ ಹಿಂದೂ ಸಮಾಜ ತನ್ನ ತರುಣರನ್ನ ಹೇಗೆ ಬೆಳೆಸಿ ನಿಲ್ಲಿಸಿದೆ ಅಂತಂದ್ರೆ, ಅಗತ್ಯ ಬಿದ್ದರೆ ಯಾವ ಹೋರಾಟಕ್ಕೂ ಸಿದ್ಧವಾಗಬಲ್ಲಂತ ಸಮರ್ಥ ತಾರುಣ್ಯ ನಿರ್ಮಾಣವಾಗಿದೆಯಲ್ಲ, ಇದು ಹೊಸ ಹಿಂದೂ ಸಮಾಜ ಮಿತ್ರ. ಈ ಸಮಾಜವನ್ನ ಬಲಗೊಳಿಸಬೇಕಾದಂಥ ಅಗತ್ಯ ಇದೆ. ಆದರೂ ಎಚ್ಚರಿಕೆ ಇಟ್ಕೋಬೇಕು. ಇತ್ತೀಚಿನ ಒಂದು ರಿಪೋರ್ಟ್ ಬಂದಿದೆ. ತುಂಬ ಜನ ತರುಣರಿದ್ದೀರಿ, ತರುಣಿಯರಿದ್ದೀರಿ, ತಾಯಂದ್ರಿದ್ದೀರಿ, ಹಿರಿಯರಿದ್ದೀರಿ. ಒಂದು ರಿಪೋರ್ಟ್ ಹೇಳುತ್ತೆ, T F R, total fertility rate ಅಂತ ಕರೀತಾರೆ. ಟೋಟಲ್ ಫರ್ಟಿಲಿಟಿ ರೇಟ್ ಅಂದ್ರೆ ಏನು ಗೊತ್ತಾ? ಒಂದು ಹೆಣ್ಣು ಮಗಳು ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಮಕ್ಕಳನ್ನ ಹೆರಬಲ್ಲಳು ಅನ್ನೋದನ್ನ ಟಿ ಎಫ್ ಆರ್ ಅಂತ ಕರೀತಾರೆ. ಹಿಂದೂಗಳ T F R one point nine.
ಅಂದ್ರೆ ಒಂದು ಹೆಣ್ಣು ಹಿಂದುವಾಗಿದ್ದರೆ ಅವಳು ಒನ್ ಪಾಯಿಂಟ್ ನೈನ್ ಮಕ್ಕಳನ್ನ ಹೆರಬಲ್ಲಳು ಅನ್ನುವಂಥ ಲೆಕ್ಕಾಚಾರ ಅದು. ಮುಸಲ್ಮಾನರದು ಟೂ ಪಾಯಿಂಟ್ ಸಿಕ್ಸು. ಒಂದು ಗಂಡನಿಗೆ ಒಂದೇ ಹೆಂಡತಿ ಆದರೆ ಟೂ ಪಾಯಿಂಟ್ ಸಿಕ್ಸ್.